ಎಲ್ರಿಗೂ ನಮಸ್ಕಾರ ಒಂದೂವರೆ ಗಂಟೆಗೆ ನಿಮಗೆಲ್ಲರಿಗೂ ಊಟ ಹಾಕ್ತಾರೆ ಅಂತ ಹೇಳಿದ ಬಂಧುಗಳೇ ಹಿರಿಯರೆ ಮುಳುಬಾಗಲು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ಮಾಧ್ಯಮದ ಮಿತ್ರರೇ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿರುವುದರಿಂದ ಇವತ್ತು ಮುಖ್ಯವಾಗಿ ಸನ್ಮಾನ್ಯ ಡಿ ವಿ ಜಿ ಅವರ ಜಯಂತ್ಯುತ್ಸವದ ಪರವಾಗಿ ಆಡಳಿತದ ಪರವಾಗಿ ಹಾಗೂ ನಮ್ಮ ಈ ಪ್ರತಿಷ್ಠಾನದ ಪರವಾಗಿ ತಮ್ಮ ಎಲ್ಲರಿಗೂ ಹಾಗೂ ಮುಳುಬಾಗ್ಲ ಜನತೆಗೆ ಹೃತ್ಪೂರ್ವವಾದಂತಹ ಅಭಿನಂದನೆಗಳು ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ ಮಾನ್ಯ ಡಿ ವಿ ಗುಂಡಪ್ಪನವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಗೌಡರು ಮತ್ತು ನಾಗರಾಜ್ ಅವರು ತಿಳಿಸ್ಕೊಟ್ಟಿದ್ದಾರೆ ನಮ್ಮ ತಾಲೂಕ್ ತಹಶೀಲ್ದಾರ್ ಕೂಡ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ ನನಗೆ ಅದಕ್ಕಿಂತ ಮೀರಿದ್ದು ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ಹೊಳಿತಾರೆ ಯಾಕೆಂದ್ರೆ ಈ ಸಂದರ್ಭ ಹೇಗಿದೆ ಅಂತಂದ್ರೆ ಈ ಹಸಿದ ಹೆಬ್ಬುಲಿಯನ್ನ ಬೇಕಾದ್ರೆ ಎದುರಿಸ್ಬೋದಂತೆ ಆದ್ರೆ ಹಸಿದ ಹೊಟ್ಟೆಯ ಮಕ್ಕಳನ್ನ ಮಾತ್ರ ಎದುರಿಸ್ಲಿಕ್ಕೆ ಯಾರ ಕೈಲೂ ಕೂಡ ಸಾಧ್ಯವಿಲ್ಲ ಆ ಕಾರಣಕ್ಕಾಗಿ ನಾನು ಹೇಳೋದಿಷ್ಟೇ ಇಡೀ ಡಿ ವಿ ಜಿ ಅವರ ಬದುಕು ಅದು ನಮ್ಮೆಲ್ಲರಿಗೂ ನಮ್ಮ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ಕೊಳಕ್ಕೆ ಇರ್ತಕ್ಕಂತ ಒಂದು ಅತ್ಯಂತ ಸದಾವಕಾಶ ಅಂತ ಹೇಳಕ್ ವಹಿಸ್ತೇನೆ ನಮ್ಗೆಲ್ರಿಗೂ ಗೊತ್ತಿರೋದೇನಪ್ಪಾ ಅಂತಂದ್ರೆ ಮಂಕುತಿಮ್ಮನ ಕಗ್ಗ ಬಗ್ಗೆ ಮಾತ್ರ ನಮ್ಮ ನಾಗರಾಜ್ ಅವ್ರು ಮಾತಾಡ್ತಾ ಹೇಳಿದ್ರು ಅದು ಇನ್ನೊಂದಿದೆ ನಿಮಗೆ ಮರಳು ಮುನಿಯನ ಕಗ್ಗ ಕೂಡ ಅಷ್ಟೇ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಸಾಹಿತ್ಯ ಕೃತಿ ಅಂದ್ರೆ ಡಿ ವಿ ಜಿ ಅವರು ಈ ನೆಲದಲ್ಲಿ ಹುಟ್ಟಿ ಈ ಜಾಗದಲ್ಲಿ ಬೆಳೆದು ಓದಿ ನಂತರ ಈ ಒಂದು ಎತ್ತರಕ್ಕೆ ಬೆಳೆದು ಸಾಹಿತ್ಯ ಕ್ಷೇತ್ರ ಮಾತ್ರವಲ್ಲ ಇಡೀ ಎಲ್ಲ ಕ್ಷೇತ್ರಗಳಲ್ಲೂ ಕೈಯಾಡಿಸಿದವರು ಅವರು ಅತ್ಯಂತ ವೈವಿಧ್ಯಮಯವಾದಂತ ಅತ್ಯಂತ ವಿಭಿನ್ನವಾದಂತ ವ್ಯಕ್ತಿತ್ವ ಇದ್ದಂತ ಡಿ ವಿ ಜಿ ಅವರು ನಮ್ಮ ಜಿಲ್ಲೆಯವರು ಮುಳುಬಾಗಿನವರು ಅಂತ ಹೇಳ್ಕೊಳ್ಳಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು ನನಗೆ ಈ ಕೋಲಾರದ ಬಗ್ಗೆ ಯೋಚನೆ ಮಾಡುವಾಗ ಮೂವರು ತ್ರಿರತ್ನಗಳು ಜ್ಞಾಪಕ ಬರ್ತಾರೆ ಈಗ ಅದು ಚಿಕ್ಕಬಳ್ಳಾಪುರ ಆಗಿರ್ಬೋದು ಸರ್ ಅವರು ಹಿಂದೆ ಕೋಲಾರದಲ್ಲಿ ಇದ್ದವರು ಅವರು ಮತ್ತು ಮಾಸ್ತಿ ವೆಂಕಟೇಶ್ ಡಿ ಅವರು ನಂತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರನವರು ಡಿ ವಿ ಜಿ ಅವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು ಆಲ್ಮೋಸ್ಟ್ ಸಮಕಾಲೀನಿಬ್ರು ಡಿ ವಿ ಜಿ ಅವರೇ ನಾಲ್ಕೈದು ವರ್ಷ ದೊಡ್ಡವರು ಇವರಿಬ್ಬರಿಗಿಂತ ಹಿರಿಯರು ಎಂ ವಿ ನಮ್ಮ ಸರ್ ಎಂ ವಿಶ್ವೇಶ್ವರವರು ಅವರು ದಿವಾನ್ರಾಗಿದ್ದಾಗ ಡಿ ವರ್ಷ ಯುವಕರವರು ಆ ಕಾರಣಕ್ಕಾಗಿ ದಿವಾನ್ರಾಗಿ ಆ ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ಅವರು ಸಾಕಷ್ಟು ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಸೇವೆ ಸಲ್ಲಿಸಿದವರು ಈ ಸೇವೆ ಮೈಸೂರು ಮಹಾರಾಜರು ನೀಡಿದಂತ ಒಂದು ಪ್ರೋತ್ಸಾಹ ಮತ್ತು ಅವರ ಒಂದು ಆರಕ್ಷಣೆಯಲ್ಲಿ ಈ ಎಲ್ಲ ತ್ರಿರತ್ನಗಳು ಬೆಳೀಲಿಕ್ಕೆ ಸಾಧ್ಯವಾಗಿದ್ದು ಮತ್ತು ಕೋಲಾರ ಅಂತ ಹೇಳಿದ್ರೆ ಈ ಕಾರಣದಿಂದ ಕೇವಲ ಸಾಹಿತ್ಯ ಸಂಸ್ಕೃತಿ ಆ ಕಾರಣದಿಂದ ಮಾತ್ರವಲ್ಲ ಇನ್ನು ಅನೇಕ ವಿಚಾರಗಳಲ್ಲೂ ಕೂಡ ಬಹಳ ಹೆಸರನ್ನ ಮತ್ತು ಖ್ಯಾತಿಯನ್ನ ಪಡೆದಿರ್ತಕ್ಕಂಥದ್ದು ಮಂಕುತಿಮ್ಮನ ಕಗ್ಗ ಅಂತಂದ್ರೆ ವಿವೇಕಾನಂದರು ಯಾವಾಗಲೂ ಒಂದು ಹೇಳ್ತಾರೆ ಎಜುಕೇಶನ್ ಅಂತಂದ್ರೆ ಏನು ಅಂತ ಶಿಕ್ಷಣ ಅಂತಂದ್ರೆ ನಾವು ಶಾಲೆನಲ್ಲಿ ಕೂತು ಸಿಲೆಬಸ್ ನ ಪಾಠ ಹೇಳ್ಕೊಡ್ತೀವಲ್ಲ ಅದಷ್ಟೇ ಎಜುಕೇಶನ್ ಅಲ್ಲ ಶಿಕ್ಷಣ ಅಂತಂದ್ರೆ ವ್ಯಕ್ತಿತ್ವ ನಿರ್ಮಾಣ ವ್ಯಕ್ತಿಯನ್ನ ಅವನಲ್ಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋ ಕೆಲಸ ಮಾಡಿದಾಗ ಮಾತ್ರ ಶಿಕ್ಷಣಕ್ಕೆ ಅದು ನಿಜವಾದಂತ ಅರ್ಥ ಬರ್ತದೆ ಆ ವ್ಯಕ್ತಿತ್ವ ನಿರ್ಮಾಣ ಮತ್ತು ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂತ ಕರಿತೀವಿ ಇಂಗ್ಲಿಷ್ ನಲ್ಲಿ ಚಾರಿತ್ರ್ಯವನ್ನ ನಿರ್ಮಾಣ ಮಾಡಬೇಕು ಒಬ್ಬ ವ್ಯಕ್ತಿಯಲ್ಲಿ ಚಾರಿತ್ರ್ಯ ಮತ್ತು ವ್ಯಕ್ತಿತ್ವ ನಿರ್ಮಾಣ ಮಾಡತಕ್ಕಂತ ಆ ಶಕ್ತಿಯ ತಾಕತ್ತು ಯಾರಿಗೋಪ ಇದೆ ಅಂತಂದ್ರೆ ಡಿ ವಿಜಿ ಅವರ ಬರಹಗಳಿಗಿದೆ ಅದನ್ನಲ್ಲೂ ವಿಶೇಷವಾಗಿ ಆ ಮಂಕುತಿಮ್ಮನ ಕಗ್ಗಕ್ಕಿದೆ ಎಲ್ಲ ಮಕ್ಕಳಲ್ಲಿ ಮತ್ತಲ್ಲಿ ಇರ್ತಕ್ಕಂಥ ಸಭಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ ದಯಮಾಡಿ ಮಂಕುತಿಮ್ಮನ ಕಗ್ಗವನ್ನು ಓದಿ ಬಹಳ ಸರಳವಾಗಿರ್ತಕ್ಕಂಥ ಪದ್ಯಗಳು ಜೀವನಕ್ಕೆ ಹತ್ರವಾಗಿರ್ತಕ್ಕಂಥ ಪದ್ಯಗಳು ನಾವು ಪುಸ್ತಕದಲ್ಲಿ ಸಿಲೆಬಸ್ ಏನೇ ಓದಿದ್ರು ಕೂಡ ಆನಂತರದ ಸಮಯದಲ್ಲಿ ಈ ಕಗ್ಗದ ಕೆಲವು ಪದ್ಯಗಳನ್ನ ಓದಿ ಬರೀ ಓದಿದ್ರೆ ಸಾಲದು ಅದನ್ನ ಸ್ವಲ್ಪ ಮನನ ಮಾಡ್ಕೊಳ್ಳಿ ಅಂತರ್ಗತ ಮಾಡ್ಕೊಳ್ಳಿ ಸಾಧ್ಯವಾದ್ರೆ ಕಂಠಪಾಠ ಮಾಡಿ ನಿಮ್ಮ ಜೀವನಕ್ಕೆ ದಾರಿದೀಪವಾಗುತ್ತೆ ಅಂತ ಹೇಳ್ತಾ ನನ್ನ ಅವಧಿ ಮುಗಿದಿದೆ ನಮಸ್ಕಾರ